ಕಾವೇರಿ ಆರತಿ ಕಾರ್ಯಕ್ರಮದ ಪ್ರಯುಕ್ತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ನಾಡಿನ ಪುಣ್ಯಕ್ಷೇತ್ರ ಭಾಗಮಂಡಲ ಭಗಂಡೇಶ್ವರ ಹಾಗೂ ಕಾವೇರಿ ನದಿ ಉಗಮ ಸ್ಥಾನ ತಲಕಾವೇರಿಗೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಪುಣ್ಯಕ್ಷೇತ್ರ ಭಾಗಮಂಡಲ ಭಗಂಡೇಶ್ವರ ದೇವಾಲಯದ ತ್ರಿವೇಣಿ ಸಂಗಮಕ್ಕೆ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು. ತ್ರಿವೇಣಿ ಸಂಗಮದಲ್ಲಿ ತೀರ್ಥ ಪ್ರಸಾದ ಪಡ್ಕೊಂಡ್ರು. ಬಳಿಕ ಮಹಾಗಣಪತಿ, ಭಗಂಡೇಶ್ವರ, ಮಹಾವಿಷ್ಣು, ಸುಬ್ರಹ್ಮಣ್ಯ ದೇವರಿಗೆ ವಿಶೇಷ ಪೂಜೆ ಹಾಗೂ ಪ್ರಾರ್ಥನೆ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಉತ್ತಮ ಮಳೆಯಾಗಿ ನಾಡಿಗೆ ಸಮೃದ್ಧಿ ತರುವಂತಾಗಲಿ ಅಂತ ಪ್ರಾರ್ಥನೆ ಮಾಡಿದರು.
ಏವಂ ಗುಣ ವಿಶೇಷಣ ವಿಶಿಷ್ಟ
ವಿಷ್ಣು ಗೋತ್ರ ಕೃತಿಕಾ ನಕ್ಷತ್ರ ವೃಷಭ
ವಿಷ್ಣುಗೋತ್ರೋದ್ಭವಸ್ಯ ಕೃತಿಕಾನಕ್ಷ ವೃಷಭರಾಶೋ ಜಾತಸ್ಯ ಶಿವಕುಮಾರ ಶರ್ಮಣ ನಾಮಧೇಯ ಸರ್ವೇಷಾಂ ಸಕುಟುಂಬಾನಾಂ ಸಪರಿವಾರಾಣಾಂ ಚ ಕ್ಷೇಮಸ್ಥೈರ್ಯ ವಿಜಯಾಭಯಂ.
ಡಿ ಕೆ ಶಿವಕುಮಾರ್ ನಾಮಸ್ಯ ಸಪರಿವಾರ ಕರ್ನಾಟಕ ಸರ್ಕಾರ ಕರ್ನಾಟಕ ಆ ಕರ್ನಾಟಕ ಸರ್ವಾರ ಸರ್ವಜನೋ ಸುಖಿನೋ ಭವಂತು.
ಸರ್ವೇಷಾಂ ಈ ಪೂಜಾರಾಧನೆಯಿಂದ ನಿಮಗೆ ಕುಟುಂಬ ವರ್ಗಕ್ಕೆ, ಬಂಧು ಮಿತ್ರರಿಗೆ ಹಾಗೆ ಕರ್ನಾಟಕದ ಸಮಸ್ತ ಜನತೆಯೂ ಕೂಡ ಸುಖ ಶಾಂತಿ.
ಬನ್ನಿ, ಆಯ್ತು.
ನಂತರ ತಲಕಾವೇರಿಗೆ ಭೇಟಿ ನೀಡಿ ತಲಕಾವೇರಿಯ ಬ್ರಹ್ಮಕುಂಡಿಕೆ ಬಳಿಯ ಕೊಳದಲ್ಲಿ ಪುಣ್ಯಸ್ನಾನವನ್ನ ಮಾಡಿದರು. ಉಪಮುಖ್ಯಮಂತ್ರಿ ಅವರ ಜೊತೆ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಕೂಡ ಪುಣ್ಯಸ್ನಾನ ಮಾಡಿದರು.
ವಿಷ್ಣು ವಿಷ್ಣು ಗೋತ್ರ ಕೃತಿ ಕೃತಿಕಾ ನಕ್ಷತ್ರ.
ಬಳಿಕ ಮಹಾಗಣಪತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಬ್ರಹ್ಮಕುಂಡಿಕೆಯಲ್ಲಿ ಕಾವೇರಿ ಮಾತೆಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಕುಂಕುಮಾರ್ಚನೆ ನೆರವೇರಿಸಿದರು. ಇಡೀ ನಾಡಿಗೆ ತಾಯಿ ಕಾವೇರಿ ಮಾತೆ ಕುಡಿಯುವ ನೀರು ಕಲ್ಪಿಸ್ತಾ ಇದ್ದು, ಕುಡಿಯುವ ನೀರಿನ ಮಹತ್ವದ ಬಗ್ಗೆ ಸಂದೇಶ ಸಾರುವ ನಿಟ್ಟಿನಲ್ಲಿ ಕಾವೇರಿ ಆರತಿ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾವೇರಿ ತೀರ್ಥ ಪ್ರಸಾದವನ್ನು ಇದೇ ಸಂದರ್ಭ ಸ್ವೀಕರಿಸಿ ಬೆಂಗಳೂರು ಜಲಮಂಡಳಿ ಅಧ್ಯಕ್ಷರಾದ ರಾಮ್ಪ್ರಸಾದ್ ಅವರಿಗೆ ಹಸ್ತಾಂತರ ಮಾಡಿದರು.
ಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಪತಿ ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಃ.
ಶ್ರೀ ವಿಘ್ನೇಶ್ವರಾಯ ನಮಃ.
ಕ್ಷೇಮಸ್ಥೈರ್ಯ ಆರೋಗ್ಯ ಬಗ್ಗೆ ವ್ರತ ಮನಸ್ಸಂಕಲ್ಪ ಸಿದ್ಧ್ಯರ್ಥ ಉತ್ತರೋತ್ತರ ಅಭಿವೃದ್ಧಿ ವ್ಯಾಪ್ತಿರಸ್ತ ಕಾವೇರಿ ಯಾತ್ರಾ ಫಲಸಾಂಗತ ಸಿದ್ಧ್ಯರ್ಥ ಆಚರಿತ ಕುಂಕುಮಾರ್ಚನ ಪೂಜಾ ಪುರಸ್ಕೃತ ಮಹಾ ನಮಃ ಸಂಹಾರವಕ್ರೇ ನಮಃ ರೌದ್ರೇ ನಮಃ ಮೌಲ್ಯೇ ನಮಃ ಕಲಿನಾಶಿನ್ಯೇ ನಮಃ ದುರ್ಗುಣನಾಶಿನ್ಯೇ ನಮಃ ಮೌಲ್ಯೇ ನಮಃ.
ವಾ ಚೆಂಬೆಲ್ಲ ಇಟ್ಬಿಡಲಿ. ಹಾ ವಾ ಭಟ್ರೆ ಸೀನಣ್ಣ ಗೋವಿಂದ.
ಗೋವಿಂದ.
ಹೇಳ್ತಾ ಇಲ್ಲ ಸೌತ್ ಅವರು ಅಷ್ಟೇನೆ.
ಹಾ ವಾ
ಪವಿತ್ರತೆನ ಈಗ ಹೇಳ್ತಾ ಇಲ್ಲ ನಮ್ಮವರು.
ಅದಲ್ಲದೆ ನಮಗೆ ಎರಡು ಎಂ ಎಲ್ ಎಗಳನ್ನು ಕೊಟ್ಟಿದ್ದಾರೆ. ನಮ್ಮ ಪೊನ್ನಣ್ಣವರಾಗಲಿ ಮಂತ್ರಗೌಡರಾಗಲಿ ಅವರನ್ನು ಸೇರಿಸಿಕೊಂಡು ಈ ಕೆಲಸ ಕಾರ್ಯಗಳು ನಡಿಬೇಕು ಅವರ ಅವಧಿಯಲ್ಲಿ ಅಂತ ಮತ್ತೊಮ್ಮೆ ತಾಯಿಯನ್ನು.
ಪೂರ್ಣ ಅನುಗ್ರಹ ಪ್ರಸಾದಂ ಸಿದ್ಧಿರಸ್ತು. ಗಡಪಂಡ ನೀರು ಅಗಡ ಪತ್ತಕ ಒಂದೆಲ್ಲ ಕೊಡಪಂಡ ನೀರು
ಕಾವೇರಿಯೇ ನಮಃ.
ತಟ್ಟೆ.
ಬರುವಂತಹ ದುರಿತಗಳನ್ನು ದೂರ ಮಾಡಿಕೊಟ್ಟು ಕಾವೇರಿ ಯಾತ್ರೆಯ ಸತ್ಫಲಗಳನ್ನು ಅದೇ ರೀತಿಯಾಗಿ ಯಜಮಾನ ವರ್ಗದ ಮನಸ್ಸಿನ ವಿಚಾರಗಳನ್ನೆಲ್ಲ ಈಡೇರಿಸಿಕೊಡ್ಲಿ ಅಂತ ತಾಯಿ.
ಪುನಃ ಪುನಃ ಬರ್ತಾ ಇರಬೇಕು ಸರ್ ಕಾವೇರಿ ಅವರ ಪಾದಕ್ಕೆ. ಇಡೀ ನೋಡಿ ಚಪ್ಪರ ಹಾಕಿದ್ದಾರೆ, ಇನ್ನೇನು ಸಂಶಯ ಇಲ್ಲ. ಎಲ್ಲರಿಗೆ ಅಮೃತ ಬಿಂದನ್ನು ಆ ಕಾವೇರಿ ತಾಯಿ ಕೊಡ್ತಾರೆ. ಇಡೀ ನಮ್ಮ ಕರ್ನಾಟಕ ಜನತೆಗೆ ಒಳ್ಳೇದಾಗಬೇಕು. ಪುನಃ ಪುನಃ ಬಂದು ದೇವರ ದರ್ಶನ ಮಾಡುವಂತ ಶಕ್ತಿ ಭಾಗ್ಯ ನಿಮಗೆಲ್ಲ.
ಇನ್ನೊಂದ್ಸಲ ಬರುವಾಗ ಮುಖ್ಯಮಂತ್ರಿಗಳು.